ಅಮೆರಿಕದ ವರ್ತನೆ ತಾನು ಮಾಡಿದ್ರೆ ಸಂಸಾರ, ಬೇರೆಯವರು ಮಾಡಿದ್ರೆ ವ್ಯಭಿಚಾರ ಎಂಬಂತಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಬಾಯಿಗೆ ನಿಯಂತ್ರಣವಿಲ್ಲ, ಕಾರಿಗೆ ಬ್ರೇಕ್ ಇಲ್ಲ ಎಂದು ನಮ್ಗೆಲ್ರಿಗೂ ತಿಳಿದಿದೆ. ಅವರು ಇತ್ತೀಚೆಗೆ ಒಂದು ಸಂಚಲನಾತ್ಮಕ ಘೋಷಣೆ ಮಾಡಿದರು. ಗೂಗಲ್, ಮೈಕ್ರೋಸಾಫ್ಟ್, ಆಪಲ್ ಅಂತಹ ದೊಡ್ಡ ಕಂಪನಿಗಳು ಇನ್ಮುಂದೆ ಭಾರತೀಯರನ್ನ ಉದ್ಯೋಗಕ್ಕೆ ತೆಗೆದುಕೊಳ್ಬಾರ್ದು ಎಂದು ಅವರು ಘೋಷಿಸಿದರು. ಈ ಮಾತು ನೇರವಾಗಿ ನಮ್ಮ ಭಾರತೀಯರ ಬುದ್ಧಿವಂತಿಕೆಯನ್ನ, ನಮ್ಮ ಆತ್ಮಗೌರವವನ್ನ ಪ್ರಶ್ನಿಸಿದಂತಿದೆ. ಆದ್ರೆ ಈ ಬಾರಿ ನಮ್ಮ ದೇಶ ಸುಮ್ಮನೆ ಕೂಡಲಿಲ್ಲ, ಅದ್ಭುತವಾದ ಪ್ರತಿದಾಳಿಯನ್ನ ಮಾಡಿದೆ. ದೆಹಲಿಯಿಂದ ಒಂದು ನಿರ್ಧಾರ ಹೊರಬಂತು. ಆ ದಾಳಿಗೆ ವಾಷಿಂಗ್ಟನ್ ಸಂಪೂರ್ಣವಾಗಿ ಕಂಪಿಸಿ ಹೋಗಿದೆ. ಅಮೆರಿಕದಲ್ಲಿನ ಅತಿ ದೊಡ್ಡ ಟೆಕ್ ಕಂಪನಿಗಳ ಹೃದಯದಲ್ಲಿ ಭಯವನ್ನುಂಟು ಮಾಡುವಂತೆ ನಮ್ಮ ಸರ್ಕಾರ ಡಿಜಿಟಲ್ ಟ್ಯಾಕ್ಸ್ ಎಂಬ ಅಸ್ತ್ರವನ್ನ ಬಳಸಿತು. ಹಾಗಾದ್ರೆ ಭಾರತ ಅಮೆರಿಕಕ್ಕೆ ಸರಿಯಾದ ಬುದ್ಧಿಯನ್ನ ಹೇಳಿತಾ? ಈ ಹೊಸ ತೆರಿಗೆ ನೀತಿ ಪ್ರಪಂಚದ ದೇಶಗಳ ನಡುವಿನ ಶಕ್ತಿ ಸಮತೋಲನವನ್ನ ಬದಲಾಯಿಸ್ತದೆಯಾ? ಇದು ಟ್ರಂಪ್ಗೆ ದೊಡ್ಡ ತಲೆನೋವಾಗಿ ಪರಿಣಮಿಸ್ತದೆಯಾ? ಈ ವಿವರಗಳನ್ನೇ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ಈ ಚಿಕ್ಕ ಸಹಾಯ ನಮಗೆ ಬೆಟ್ಟದಷ್ಟು ಬಲ ನೀಡ್ತದೆ. ಮೊದಲನೇದಾಗಿ ಅಸಲಿ ಕತೆ ಎಲ್ಲಿಂದ ಪ್ರಾರಂಭವಾಯಿತು ಅನ್ನೋದನ್ನ ನೋಡೋದಾದ್ರೆ, ಪ್ರಪಂಚದಲ್ಲಿ ತನ್ನ ನಿಯಂತ್ರಣಕ್ಕೆ ಎಲ್ಲಿಯಾದರೂ ಅಡ್ಡಿ ಬರ್ತದೆಯಾ ಎಂದು ಅಮೆರಿಕ ಭಯ ಪಡಲು ಪ್ರಾರಂಭಿಸಿದೆ. ಅವರ ಕಣ್ಣಿಗೆ ಈಗ ನಿದ್ರೆಯನ್ನ ಕಸಿದುಕೊಳ್ತಾ ಇರೋದು ನಮ್ಮ ಭಾರತ ದೇಶದ ಅಭಿವೃದ್ಧಿ. ಡೊನಾಲ್ಡ್ ಟ್ರಂಪ್ ಅಂದ್ರೆ ಪ್ರಪಂಚಕ್ಕೆ ವ್ಯಾಪಾರದ ಬಗ್ಗೆ ಪಾಠಗಳನ್ನ ಹೇಳುವ ದೊಡ್ಡ ವ್ಯಕ್ತಿ. ಆದ್ರೆ ಈಗ ಅದೇ ಟ್ರಂಪ್ ಭಾರತ ದೇಶ ಕೇವಲ ಹಣ ಸಂಪಾದಿಸುವುದಲ್ಲ, ನಮ್ಮ ಅಮೆರಿಕನರ ಉದ್ಯೋಗಗಳನ್ನ ಕೂಡ ಕಸಿದುಕೊಳ್ತಿದೆ ಎಂದು ಸಾರ್ವಜನಿಕವಾಗಿ ಅಳುತ್ತಿದ್ದಾರೆ. ಆಪಲ್, ಮೈಕ್ರೋಸಾಫ್ಟ್, ಗೂಗಲ್ ಅಂತಹ ದೊಡ್ಡ ಕಂಪನಿಗಳಲ್ಲಿ ನಮ್ಮ ಭಾರತೀಯರಿಗೆ ಸ್ಥಾನವೇ ಇರಬಾರ್ದು ಎಂದು ಅವರು ನೇರವಾಗಿ ಹೇಳಿದ್ದಾರೆ. ಒಮ್ಮೆ ಯೋಚಿಸಿ, ಯಾವ ಸಿಲಿಕಾನ್ ವ್ಯಾಲಿಯನ್ನ ನಮ್ಮ ಭಾರತೀಯ ಎಂಜಿನಿಯರ್ಗಳು, ತಜ್ಞರು ಕಷ್ಟಪಟ್ಟು ನಿರ್ಮಿಸಿದರೋ, ಅಮೆರಿಕ ತಂತ್ರಜ್ಞಾನದಲ್ಲಿ ನಂಬರ್ 1 ಆಗಲು ಯಾರು ಹಗಲು ರಾತ್ರಿ ಕಷ್ಟಪಟ್ಟಿದ್ದರೋ ಅವರನ್ನೇ ಈಗ ಗುರಿಯಾಗಿಸಿಕೊಂಡಿದ್ದಾರೆ. ಇದೇ ಅಮೆರಿಕ ಪ್ರಪಂಚಕ್ಕೆ ಸಮಾನತೆಯ ಬಗ್ಗೆ, ವೈವಿಧ್ಯತೆಯ ಬಗ್ಗೆ ದೊಡ್ಡ ದೊಡ್ಡ ನೀತಿಗಳನ್ನ ಹೇಳ್ತಿದೆ. ಆದರೆ ಭಾರತ ದೇಶದ ವಿಷಯಕ್ಕೆ ಬಂದಾಗ ಅವರ ಅಸಲಿ ಬಣ್ಣ ಬಯಲಾಗಿದೆ. ಆದರೆ ಈ ಬಾರಿ ಭಾರತ ದೇಶ ಯಾವುದೇ ಪ್ರೆಸ್ ಮೀಟ್ಗಳನ್ನ ನಡೆಸಲಿಲ್ಲ, ಪ್ರಕಟಣೆಗಳನ್ನ ಬಿಡುಗಡೆ ಮಾಡಲಿಲ್ಲ, ಯಾರೋ ಏನೋ ಹೇಳಿದ್ರು ಅಂತ ಅಳುತ್ತಾ ಕೂಡಲಿಲ್ಲ, ಒಂದು ಮಾತು ಕೂಡ ಮಾತನಾಡದೆ ನಿಶಬ್ದವಾಗಿ ಒಂದೇ ಒಂದು ದಾಳಿಯನ್ನ ಮಾಡಿದೆ. ಆ ಅಮೆರಿಕನ್ ಕಂಪನಿಗಳ ಮೇಲೆ ನೇರವಾಗಿ ಡಿಜಿಟಲ್ ಟ್ಯಾಕ್ಸ್ ವಿಧಿಸಿ ನಿಮ್ಮ ಒನ್ ಸೈಡ್ ಗೇಮ್ಗಳು ಇನ್ಮುಂದೆ ಸಾಗೋದಿಲ್ಲ ಎಂದು ಗಟ್ಟಿಯಾಗಿ ಹೇಳಿದೆ. ಅಮೆರಿಕ ಯಾವ ಗೂಗಲ್, ಅಮೆಜಾನ್, ಆಪಲ್ ಕಂಪನಿಗಳನ್ನು ನೋಡಿ ಹೆಮ್ಮೆ ಪಡ್ತದೆಯೋ ಅವೇ ಕಂಪನಿಗಳು ಈಗ ಭಾರತ ದೇಶದಲ್ಲಿ ಹಾಕುವ ಪ್ರತಿ ಹೆಜ್ಜೆಗೂ ಲೆಕ್ಕ ಹೇಳಬೇಕಾದ ಪರಿಸ್ಥಿತಿ ಬಂದಿದೆ. ಇದು ಕೇವಲ ಟ್ಯಾಕ್ಸ್ ಅಲ್ಲ, ಇದು ಒಂದು ಸಂದೇಶ.
ಅಮೆರಿಕ ನೀತಿಗಳನ್ನು ಬದಲಾಯಿಸಿಕೊಳ್ಬೇಕು ಎಂದು ಆಲೋಚಿಸುವಂತೆ ಮಾಡುವ ಒಂದು ಬುದ್ಧಿವಂತ ಕಾರ್ಯತಂತ್ರ. ಈಗ ಮೊದಲ ಬಾರಿಗೆ ವಾಷಿಂಗ್ಟನ್ನ ದೊಡ್ಡವರೆಲ್ಲರಿಗೂ ಇದೇ ಪ್ರಶ್ನೆ ಪ್ರಾರಂಭವಾಗಿದೆ. ಒಂದು ಕಾಲದಲ್ಲಿ ನಮಗೆ ತಿಳಿದಿದ್ದ ಬುದ್ಧಿವಂತಿಕೆಯನ್ನ ಈಗ ಭಾರತ ದೇಶ ನಮ್ಮ ಮೇಲೆಯೇ ಬಳಸ್ತಿದೆಯೇ ಎಂದು ಅವರು ತಲೆಯನ್ನ ಹಿಡಿದುಕೊಂಡಿದ್ದಾರೆ. ಇದು ಬಹುಶಃ ಟ್ರಂಪ್ಗೆ ಸಂಪೂರ್ಣವಾಗಿ ಇಷ್ಟವಾಗದೇ ಇರಬಹುದು. ಈ ಬಾರಿ ದಾಳಿ ಕೇವಲ ಮಾತುಗಳಿಂದಲ್ಲ, ನಮ್ಮ ಭಾರತೀಯರ ಹೊಟ್ಟೆಯ ಮೇಲೆ ಹೊಡೆಯುವ ಪ್ರಯತ್ನ ಮಾಡಿದರು. ಈ ಭಾರತೀಯರನ್ನ ದೂರ ಮಾಡಿ ನಮ್ಮ ಕಂಪನಿಗಳಲ್ಲಿ ನಮ್ಮವರೇ ಕಾಣಬೇಕು, ಬೇರೆಯವರು ಬೇಡ ಎಂದು ಅವರು ಪರೋಕ್ಷವಾಗಿ ಹೇಳಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಟ್ರಂಪ್ ಏನು ಹೇಳಿದ್ದಾರೆ ಎಂಬುದಲ್ಲ, ಅಸಲಿ ಪ್ರಶ್ನೆ ಭಾರತ ದೇಶ ಹೇಗೆ ಪ್ರತಿಕ್ರಿಯಿಸಿತು ಎಂಬುದು. ಅದರ ಬಗ್ಗೆನೇ ನಾವು ಚರ್ಚಿಸೋಣ. ಈಗ ಅಸಲಿ ವಿಷಯಕ್ಕೆ ಬರೋಣ. ಇಲ್ಲಿ ಆಟ ಮಾತುಗಳಿಂದಲ್ಲ, ಸಾವಿರಾರು ಕೋಟಿಗಳೊಂದಿಗೆ ಸಂಬಂಧಿಸಿದೆ. ರಿಯಲ್ ಮನಿ ಗೇಮ್ ಇಲ್ಲಿಂದಾನೇ ಪ್ರಾರಂಭವಾಗ್ತದೆ. ಅದನ್ನ ಕೇಳಿದ್ರೆ ನೀವು ಆಘಾತಕ್ಕೊಳಗಾಗ್ತೀರಾ. ನಿಮಗೆ ತಿಳಿದಿದೆಯೋ ತಿಳಿದಿಲ್ಲವೋ, ಅಮೆರಿಕಾಗೆ ಸೇರಿದ ಗೂಗಲ್, ಅಮೆಜಾನ್, ಆಪಲ್, ಮೆಟಾದಂತಹ ಕಂಪನಿಗಳು ಪ್ರತಿ ವರ್ಷ ನಮ್ಮ ಭಾರತ ದೇಶದಿಂದ ಸಾವಿರಾರು ಕೋಟಿ ಲಾಭಗಳನ್ನು ಪಡೆಯುತ್ತಿವೆ. ಈ ಲಾಭ ಚಿಕ್ಕದ್ದಲ್ಲ. ಕೇವಲ ಗೂಗಲ್ ಕಂಪನಿ ಮಾತ್ರ ಪ್ರತಿ ವರ್ಷ ಭಾರತ ದೇಶದಿಂದ ಸುಮಾರು 400 ಕೋಟಿ ರೂಪಾಯಿಗಳನ್ನು ಸಂಪಾದಿಸ್ತಿದೆ. ಅಮೆಜಾನ್ ಲೆಕ್ಕಗಳು ಇನ್ನೂ ದೊಡ್ಡವು. ಅವರು 350 ಕೋಟಿ ರೂಪಾಯಿಗಳನ್ನು ತೋರಿಸುತ್ತಿದ್ದರೂ ಅವರ ಆದಾಯ ಅದಕ್ಕಿಂತಲೂ ಹೆಚ್ಚೇ ಇರುತ್ತೆ. ಆಪಲ್ಗೂ 1000 ಕೋಟಿಗಿಂತ ಹೆಚ್ಚು ಪಾಲು ಇದೆ. facebook, instagram ಸೇರಿ ನಮ್ಮ ದೇಶದಲ್ಲಿ ಸುಮಾರು 150 ಕೋಟಿ ರೂಪಾಯಿಗಳ ವಾರ್ಷಿಕ ಟರ್ನ್ ಓವರ್ ಮಾಡ್ತಿವೆ. ಇದೆಲ್ಲ ಕೇಳಿದ್ಮೇಲೆ ಆದ್ರೆ ಇದರಲ್ಲಿ ಆಶ್ಚರ್ಯ ಏನಿದೆ, ಕಂಪನಿಗಳು ಹಣ ಸಂಪಾದಿಸ್ತವೆ, ಪ್ರಪಂಚದಾದ್ಯಂತ ಇದೇ ನಡೆಯುತ್ತಿದೆಯಲ್ವೇ ಎಂದು ನೀವು ಭಾವಿಸಬಹುದು. ಆದರೆ ಇಲ್ಲಿಯೇ ಅಸಲಿ ಟ್ವಿಸ್ಟ್ ಇದೆ. ಇಷ್ಟು ದೊಡ್ಡ ಮೊತ್ತವನ್ನು ಸಂಪಾದಿಸ್ತಿರುವ ನಮಗೆ ಇಲ್ಲಿ ಸ್ಥಿರ ಹೆಡ್ ಆಫೀಸ್ ಇಲ್ಲ, ನಾವು ಯಾಕೆ ತೆರಿಗೆ ಕಟ್ಟಬೇಕು ಎಂದು ಈ ಕಂಪನಿಗಳು ಇಷ್ಟು ದಿನಗಳಿಂದ ವಾದಿಸುತ್ತಾ ಬಂದಿವೆ. ಈ ಒಂದು ಕಾರಣದಿಂದ ಅವರು ಹಲವಾರು ವರ್ಷಗಳಿಂದ ಸಾವಿರಾರು ಕೋಟಿ ರೂಪಾಯಿಗಳನ್ನು ಸಂಪಾದಿಸ್ತಾ ನಮ್ಮ ದೇಶಕ್ಕೆ ₹1 ಕೂಡ ತೆರಿಗೆ ಕಟ್ಟದೆ ತಪ್ಪಿಸಿಕೊಂಡಿವೆ. ಆದರೆ ಯಾರೂ ಮಾಡಲಾಗದ ಕೆಲಸವನ್ನ ನಮ್ಮ ಭಾರತ ದೇಶ ಮಾಡಿ ತೋರಿಸಿದೆ. 2020ರಲ್ಲಿ ಒಂದು ಪಕ್ಕಾ ಯೋಜನೆಯೊಂದಿಗೆ ಡಿಜಿಟಲ್ ಟ್ಯಾಕ್ಸ್ ಮತ್ತೆ ಈಕ್ವಲೈಸೇಷನ್ ಲೇವಿ ಎಂಬ ಶಸ್ತ್ರಗಳನ್ನು ಪರಿಚಯಿಸುತ್ತೆ. ನೀವು ನಮ್ಮ ದೇಶದ ಜನರಿಂದ ಸಂಪಾದಿಸುತ್ತಿದ್ದರೆ ನಿಮಗೆ ಇಲ್ಲಿ ಆಫೀಸ್ ಇದ್ದರೂ ಇಲ್ಲದೇ ಇದ್ದರೂ ತೆರಿಗೆ ಕಟ್ಟಲೇಬೇಕು ಎಂದು ಭಾರತ ಸ್ಪಷ್ಟಪಡಿಸುತ್ತೆ. ಇಲ್ಲಿಯೇ ಆ ಅಮೆರಿಕನ್ ಕಂಪನಿಗಳಿಗೆ ಅಸಲಿ ಪರೀಕ್ಷೆ ಪ್ರಾರಂಭವಾಗುತ್ತೆ. ಇದು ರೋಷದಿಂದ ತೆಗೆದುಕೊಂಡ ನಿರ್ಧಾರವಲ್ಲ, ಇದು ಮೆಚ್ಯೂರ್ಡ್ ಆನ್ಸರ್. ಪ್ರಪಂಚದ ಹಣಕಾಸು ಆಟದಲ್ಲಿ ಭಾರತ ದೇಶ ಈಗ ಬಲಿಷ್ಠ ಆಟಗಾರನಾಗಿ ಮಾರ್ಪಟ್ಟಿದೆ ಎಂದು ಹೇಳುವ ಒಂದು ಸಂಕೇತ. ವಿಷಯ ಈಗ ತುಂಬಾ ಸ್ಪಷ್ಟವಾಗಿದೆ. ನೀವು ಇಲ್ಲಿ ಸಂಪಾದಿಸಿದ್ರೆ ಇಲ್ಲಿಯೇ ತೆರಿಗೆ ಕಟ್ಟಬೇಕು ಎಂದು ಪ್ರಪಂಚಕ್ಕೆ ಗಟ್ಟಿ ಸಂದೇಶ ಕಳಿಸಿದೆ. ಹೊಸ ನಿಯಮಗಳು ತುಂಬಾ ಸ್ಪಷ್ಟವಾಗಿವೆ. ಭಾರತ ದೇಶದಲ್ಲಿ ಡಿಜಿಟಲ್ ಜಾಹೀರಾತುಗಳನ್ನು ಮಾರಾಟ ಮಾಡುವ ಯಾವ ವಿದೇಶಿ ಕಂಪನಿಯಾದರೂ 6% ತೆರಿಗೆ ಕಟ್ಟಬೇಕು. ಅದೇ ರೀತಿ ಭಾರತೀಯರಿಗೆ ಆನ್ಲೈನ್ನಲ್ಲಿ ಸರಕುಗಳು ಅಥವಾ ಸೇವೆಗಳನ್ನು ಮಾರಾಟ ಮಾಡುವ ಕಂಪನಿಗಳು 2% ತೆರಿಗೆ ಪಾವತಿಸಬೇಕು. ನಾವು ಹೊರಗಡೆ ಕೂತಿದ್ದೇವೆ, ನಿಮ್ಮ ಕಾನೂನುಗಳು ನಮಗೆ ಅನ್ವಯಿಸೋದಿಲ್ಲ ಎಂದು ಹೇಳಲು ಈಗ ಅವಕಾಶವಿಲ್ಲ.
ಆದಾಯ ಎಲ್ಲಿಂದ ಬರ್ತದೆಯೋ ತೆರಿಗೆ ಅಲ್ಲಿಯೇ ಕಟ್ಟಬೇಕು ಎಂದು ಭಾರತ ಸ್ಪಷ್ಟಪಡಿಸಿದೆ. ಆದರೆ ಈ ನಿರ್ಧಾರ ಅಮೆರಿಕಾಗೆ, ವಿಶೇಷವಾಗಿ ಟ್ರಂಪ್ಗೆ ಸಂಪೂರ್ಣವಾಗಿ ನುಂಗಲು ಸಾಧ್ಯವಾಗಲಿಲ್ಲ. ಅವರು ಮತ್ತೆ ಹಳೆಯ ಹಾಡನ್ನ ಹಾಡ್ತಾರೆ. ಆದ್ರೆ ಈ ಬಾರಿ ಭಾರತ ದೇಶ ಭಯ ಪಡಲಿಲ್ಲ, ಹಿಂದೆ ಸರಿಯೋದಿಲ್ಲ. ಅಮೆರಿಕ ಮಾತಿನ ದಾಳಿ ಹೆಚ್ಚಾದಾಗ ಭಾರತ ದೇಶ ತನ್ನ ನಿಲುವನ್ನ ಮತ್ತಷ್ಟು ಸ್ಪಷ್ಟಪಡಿಸಿತು. ಡಿಜಿಟಲ್ ಟ್ಯಾಕ್ಸ್ ಮೇಲಿನ ಚರ್ಚೆಗಳನ್ನ ನಿಲ್ಲಿಸುತ್ತೆ. ಇಷ್ಟೇ ಅಲ್ಲದೆ ಒತ್ತಡ ಹಾಕಿದ್ರೆ ತೆರಿಗೆ ದರವನ್ನ ಇನ್ನೂ ಹೆಚ್ಚಿಸ್ತೇವೆ ಎಂದು ಎಚ್ಚರಿಸುತ್ತೆ. ಒಂದ್ ವೇಳೆ ಅದೇ ಆದ್ರೆ ಗೂಗಲ್, ಅಮೆಜಾನ್, ಮೆಟಾದಂತಹ ಕಂಪನಿಗಳು ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ನಷ್ಟವನ್ನ ಅನುಭವಿಸಬೇಕಾಗ್ತದೆ. ಯಾಕಂದ್ರೆ ಈಗ ಭಾರತ ದೇಶ ಕೇವಲ ಒಂದು ದೇಶವಲ್ಲ, ಇದು ಪ್ರಪಂಚದಲ್ಲೇ ಅತ್ಯಂತ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಡಿಜಿಟಲ್ ಮಾರುಕಟ್ಟೆ. ಪ್ರತಿದಿನ 70 ಕೋಟಿಗಿಂತ ಹೆಚ್ಚು ಜನರು ಇಂಟರ್ನೆಟ್ ಬಳಸ್ತಿದ್ದಾರೆ. ಈ ಸಂಖ್ಯೆ ಕೆಲವೇ ವರ್ಷಗಳಲ್ಲಿ 100 ಕೋಟಿ ದಾಟಲಿದೆ. ಅಂದ್ರೆ ಇಲ್ಲಿ ಹಣ ಸಂಪಾದಿಸಲು ಬಯಸುವ ಯಾವ ಕಂಪನಿಯಾದರೂ ಈಗ ಭಾರತೀಯ ನಿಯಮಗಳನ್ನು ಗೌರವಿಸಿ ಪಾಲಿಸಬೇಕು. ಈಗ ಪರಿಸ್ಥಿತಿ ಹೇಗಿದೆ ಅಂದ್ರೆ ಮೈಕ್ರೋಸಾಫ್ಟ್, ಗೂಗಲ್ಗೆ ಅತಿ ದೊಡ್ಡ ಡಿಜಿಟಲ್ ಆದಾಯ ನಮ್ಮ ದೇಶದಿಂದಲೇ ಬರ್ತದೆ. ಅಮೆಜಾನ್ಗೆ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಮಾರುಕಟ್ಟೆ ನಮ್ಮದೇ. ಆಪಲ್ ಕೂಡ ಈಗ ಭಾರತ ದೇಶದಲ್ಲಿಯೇ ಐಫೋನ್ಗಳನ್ನು ತಯಾರಿಸಲು ಪ್ರಾರಂಭಿಸಿದೆ. ಅಂದರೆ ಭಾರತ ದೇಶ ಕೇವಲ ಗ್ರಾಹಕರ ದೇಶವಾಗಿ ಉಳಿದಿಲ್ಲ, ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಕಂಪನಿಗಳಿಗೆ ಒಂದು ಮುಖ್ಯ ವ್ಯಾಪಾರ ಕೇಂದ್ರವಾಗಿ ಮಾರ್ಪಟ್ಟಿದೆ. ಒಂದು ದೇಶ ಇಷ್ಟು ಮುಖ್ಯವಾದಾಗ ನಮ್ಮ ಧ್ವನಿಯನ್ನ ಯಾರೂ ನಿಲ್ಲಿಸಲಾರರು. ಇಲ್ಲಿಯೇ ಕತೆ ತಿರುವು ಪಡೆದುಕೊಳ್ಳುತ್ತೆ. ಟ್ರಂಪ್ ನಮ್ಮ ಎಂಜಿನಿಯರ್ಗಳನ್ನ ಉದ್ಯೋಗಗಳಿಂದ ತೆಗೆದುಹಾಕಿ ಎಂದು ಹೇಳಿದಾಗ ಭಾರತ ದೇಶ ವಾದಿಸಲಿಲ್ಲ, ಕೋಪ ತೋರಿಸಲಿಲ್ಲ. ನಿಶಬ್ದವಾಗಿ ಒಂದು ಫೈಲ್ ತೆರೆದು ನೀತಿಯನ್ನ ಬದಲಾಯಿಸಿತು. ಪ್ರಸಂಗಗಳಿಲ್ಲ, ಪ್ರಕಟಣೆಗಳಿಲ್ಲ, ನೇರವಾಗಿ ಅಮೆರಿಕ ಜೇಬಿಗೆ ಕತ್ತರಿ ಹಾಕುವ ಒಂದೇ ಒಂದು ಬುದ್ಧಿವಂತ ಹೆಜ್ಜೆ ಹಾಕಿತ್ತು. ಈಗ ಸ್ವಲ್ಪ ಹಿಂದಕ್ಕೆ ಹೋಗೋಣ. ಅಮೆರಿಕಾಗೆ ಬಹಳ ಕಾಲದಿಂದ ಒಂದು ಅಭ್ಯಾಸವಿದೆ. ಅದೇನೆಂದ್ರೆ ಅವರೇ ನಿಯಮಗಳನ್ನ ಹಾಕ್ತಾರೆ, ಪ್ರಪಂಚವೆಲ್ಲ ಅವುಗಳನ್ನ ಪಾಲಿಸಬೇಕು ಎಂದು ಆಜ್ಞಾಪಿಸ್ತಾರೆ. ಯಾರಾದ್ರೂ ಇಲ್ಲ ಎಂದ್ರೆ ನಿರ್ಬಂಧಗಳು, ಒತ್ತಡ ಎಂದು ಆಟ ಪ್ರಾರಂಭಿಸ್ತಾರೆ. ಆದ್ರೆ ಭಾರತ ದೇಶ ಈ ಆಟವನ್ನ ಮೊದಲ ಬಾರಿಗೆ ತಲೆ ಕೆಳಗಡೆ ಮಾಡಿತ್ತು. ಈ 2% ಅಥವಾ 6% ತೆರಿಗೆ ನೋಡಲು ಚಿಕ್ಕದು ಎನಿಸಿದ್ರೂ ಅದರ ಪ್ರಭಾವ ದೊಡ್ಡದು. ಯಾಕಂದ್ರೆ ಈ ತೆರಿಗೆಯಿಂದ 40ಕ್ಕಿಂತ ಹೆಚ್ಚು ಅಮೆರಿಕನ್ ಕಂಪನಿಗಳಿಗೆ ಪ್ರತಿ ವರ್ಷ ಸಾವಿರಾರು ಕೋಟಿ ನಷ್ಟವಾಗ್ತದೆ. ಇದು ಒಂದು ಎರಡು ಕಂಪನಿಗಳ ಸಮಸ್ಯೆಯಲ್ಲ. ಗೂಗಲ್, ಫೇಸ್ಬುಕ್ನಂತಹ ದೈತ್ಯರೊಂದಿಗೆ ಸೇರಿ ಒಟ್ಟು 119 ವಿದೇಶಿ ಕಂಪನಿಗಳು ಈ ತೆರಿಗೆ ವ್ಯಾಪ್ತಿಗೆ ಬಂದಿವೆ. ಆಶ್ಚರ್ಯಕರವಾಗಿ ಇವುಗಳಲ್ಲಿ ಹೆಚ್ಚಿನ ಪರ್ಸೆಂಟ್ ಅಮೆರಿಕನ್ ಕಂಪನಿಗಳೇ ಇವೆ. ಇದರಿಂದ ಅಮೆರಿಕ ಅಸಮಾಧಾನಗೊಂಡು ಪ್ರಪಂಚ ವ್ಯಾಪಾರ ಸಂಸ್ಥೆ ಅಂದ್ರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ನಲ್ಲಿ ದೂರು ಸಲ್ಲಿಸುತ್ತೆ. ಭಾರತ ದೇಶ ಹಾಕಿದ ಈ ತೆರಿಗೆ ಸರಿಯಲ್ಲ, ನಮ್ಮನ್ನ ಗುರಿಯಾಗಿಸಿಕೊಂಡು ಹಾಕಿದ್ದಾರೆ ಎಂದು ವಾದಿಸುತ್ತೆ. ಆದ್ರೆ ಭಾರತ ದೇಶ ಅಲ್ಲಿಯೂ ತುಂಬಾ ಶಾಂತವಾಗಿ ಬಲವಾದ ವಾದಗಳನ್ನ ಮಂಡಿಸಿತು. ನಾವು ಯಾವ ದೇಶ ಎಂದು ನೋಡ್ತಿಲ್ಲ, ನಮ್ಮ ದೇಶದಿಂದ ಹಣ ಸಂಪಾದಿಸ್ತಿದ್ದೀರಾ ಇಲ್ವಾ ಎಂಬುದನ್ನು ನೋಡ್ತಿದ್ದೇವೆ. ಇಂತಹ ಸಂದರ್ಭದಲ್ಲಿ ಭಾರತ ದೇಶಕ್ಕೆ ಅದರ ಪಾಲು ಬರಬಾರ್ದ ಎಂದು ಪ್ರಶ್ನಿಸುತ್ತೆ. ನಂತರ ಬಂದ ತೀರ್ಪು ಇತಿಹಾಸವನ್ನ ಬದಲಾಯಿಸುತ್ತೆ. WTO Bharat ದೇಶಕ್ಕೆ ಅನುಕೂಲವಾಗಿ ತೀರ್ಪು ನೀಡುತ್ತೆ. ಮೊದಲ ಬಾರಿಗೆ ಡಿಜಿಟಲ್ ತೆರಿಗೆಗಳನ್ನು ವಿಧಿಸುವುದು ಅಗತ್ಯ ಮತ್ತೆ ನ್ಯಾಯಸಮ್ಮತ ಎಂದು ಪ್ರಪಂಚ ಅಂಗೀಕರಿಸುತ್ತೆ. ಇದು ಎಷ್ಟು ವಿಚಿತ್ರವಾಗಿದೆ ಎಂದು ನೀವೇ ಯೋಚಿಸಿ. ಅಮೆರಿಕ ಕಂಪನಿಗಳು ಬೇರೆ ದೇಶಗಳಲ್ಲಿ ತೆರಿಗೆಗಳನ್ನು ಕಟ್ಟಿದ್ರೆ ಅವರಿಗೆ ಅಮೆರಿಕ ಸರ್ಕಾರ ತೆರಿಗೆ ವಿನಾಯಿತಿಗಳನ್ನು ನೀಡ್ತದೆ. ಅಲ್ಲಿ ಎಲ್ಲ ಕಾನೂನುಬದ್ಧವಾಗಿ ಕಾಣ್ತದೆ. ಆದರೆ ಅದೇ ನಿಯಮಗಳನ್ನು ಭಾರತ ದೇಶ ಅನುಸರಿಸಿದ್ರೆ ಅಮೆರಿಕಾಗೆ ಹೊಟ್ಟೆ ಹುರಿ ಪ್ರಾರಂಭವಾಗ್ತದೆ. ಅಂದ್ರೆ ಅವರು ಮಾಡಿದ್ರೆ ಸಂಸಾರ, ನಾವು ಮಾಡಿದ್ರೆ ವ್ಯಭಿಚಾರ ಎಂಬಂತೆ ಅವರ ವರ್ತನೆ ಇದೆ. ಸಮಸ್ಯೆ ಏನಂದ್ರೆ ಭಾರತ ದೇಶ ಕೇವಲ ಒಂದು ಮಾರುಕಟ್ಟೆಯಾಗಿ ಉಳಿಯಬೇಕೆಂದು ಅವರು ಬಯಸ್ತಾರೆ. ನಾವು ಅವರ ಸರಕುಗಳನ್ನು ಖರೀದಿಸಬೇಕು, ಅವರ ಸೇವೆಗಳನ್ನು ಬಳಸಬೇಕು. ಆದರೆ ತೆರಿಗೆಗಳು ನಿಯಮಗಳ ವಿಷಯಕ್ಕೆ ಬಂದಾಗ ಮಾತ್ರ ಬಾಯಿ ಮುಚ್ಕೊಂಡು ಇರಬೇಕು. ಅದೇ ಇಷ್ಟು ಕಾಲ ನಡೆದಿತ್ತು. ಆದರೆ ಆ ದಿನಗಳು ಹೋದವು. ಈಗ ಭಾರತ ದೇಶ ಕೇವಲ ಗ್ರಾಹಕ ದೇಶವಾಗಿ ಅಲ್ಲ, ಒಂದು ಕಂಪನಿ ಇಲ್ಲಿ ಬಿಲಿಯನ್ ಡಾಲರ್ಗಳನ್ನ ಸಂಪಾದಿಸ್ತಿದೆ ಎಂದ್ರೆ ಅದು ನಮ್ಮ ನಿಯಮಗಳನ್ನ ಕೂಡ ಅಷ್ಟೇ ಗೌರವದಿಂದ ಪಾಲಿಸಬೇಕು. ಹಾಗಾದ್ರೆ ಇದನ್ನೆಲ್ಲ ಕೇಳಿದ ಮೇಲೆ ನಿಮ್ಮ ಅಭಿಪ್ರಾಯವೇನು? ಭಾರತ ದೇಶ ತನ್ನ ಡಿಜಿಟಲ್ ತೆರಿಗೆಯನ್ನ ಮುಂದುವರಿಸಬೇಕಾ? ಇದು ನಮ್ಮ ಮಾರುಕಟ್ಟೆ, ಇಲ್ಲಿ ಬೆಲೆಯನ್ನ ನಾವೇ ನಿರ್ಧರಿಸ್ತೇವೆ ಎಂದು ಪ್ರಪಂಚಕ್ಕೆ ಹೇಳಬೇಕಾದ ಸಮಯ ಬಂದಿದೆಯಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ಗಳಲ್ಲಿ ಹಂಚ್ಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್.